ವಿದ್ಯಾರ್ಥಿಗಳ ಒಂಬತ್ತನೇ ತರಗತಿಯ ಗಣಿತ ವಿಷಯದಲ್ಲಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೀತಕ್ಕಂಥ ಮೌಲ್ಯಾಂಕನ ಪರೀಕ್ಷೆಗೆ ಕೆಲವು ಪ್ರಶ್ನೆಗಳನ್ನು ಹಿಂದಿನ ವಿಡಿಯೋದಲ್ಲಿ ತಗೊಂಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಅನ್ವಯಿಕ ಪ್ರಶ್ನೆಗಳನ್ನು ನಾನು ತಗೊಂಡಿದ್ದೀನಿ. A plus B plus C is equal to five ಮತ್ತು A B plus B C plus C A is equal to ten ಆದರೆ A cube plus B cube plus C cube minus three A B C is equal to minus ಇಪ್ಪತ್ತೈದು ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾನೆ. ಮೊದಲನೇದಾಗಿ A plus B plus C is equal to five. ಇಲ್ಲಿ A plus B plus C is equal to five ಮತ್ತು ಕೊಟ್ಟಿರ್ತಕ್ಕಂಥ ಬೆಲೆ A B B B C C A is equal to ten ಅಂತ ಕೊಟ್ಟಿದ್ದಾನೆ. ಈಗ ಮೊದಲನೇದಾಗಿ ನಮಗೆ A cube plus B cube plus C cube minus three A B C ಇದನ್ನು ತಗೊಳ್ಳೋಣ. A cube plus B cube plus C cube minus three A B C. ಇದರ ಅಪವರ್ತನಗಳನ್ನು ಬರ್ಕೊಂಡ್ರೆ A plus B plus C into A square plus B square plus C square minus A B minus B C minus C A. ಹಾಗೆಯೇ ಇದರಲ್ಲಿ is equal to A plus B plus C into A square plus B square plus C square minus ಹೊರಗೆ ತೆಗೆದುಬಿಡೋಣ. ಮೈನಸ್ ಹೊರಗೆ ತೆಗೆದ್ರೆ A B plus B C plus C A ಇಷ್ಟು ಉಳ್ಕೊಡುತ್ತೆ. ಹಾಗಾದರೆ ಇಲ್ಲಿ A plus B plus C ಅಂತಂದು ಹೇಳಿದರೆ five is equal to five into A square plus B square plus C square minus A B plus B C plus C A. ಅಲ್ಲಿಗೆ A pl A B plus B C plus C A ಅಂದರೆ ಇಲ್ಲಿ ಬೆಲೆ ಇದೆ ನಮಗೆ ಹತ್ತು ಅಂತಂದೇಳಿ, ಅದನ್ನು ಹಾಕೊಳ್ಳೋಣ. Five into A square plus B square plus C square minus ten ಇದು ಆಯಿತು. ಈಗ ನೆಕ್ಸ್ಟ್ ಇನ್ನೊಂದು ತಗೊಳ್ಳೋಣ. ಏನಿರ್ತಕ್ಕಂಥದ್ದು? A plus B plus C is equal to five ಅಂತ ಇದೆ. ಇದನ್ನೇನು ಮಾಡೋಣ? ಎರಡೂ ಕಡೆ ವರ್ಗ ಮಾಡಿದಾಗ ಎರಡು ಕಡೆ ವರ್ಗ ಮಾಡಿದರೆ A plus B plus whole square five is equal to five square ಆಯಿತು. A plus B plus C whole ಸ್ಕ್ವೇರ್ನ ಬಿಡಿಸ್ಬಿಡೋಣ. A square plus B square plus C square plus two A B plus two B C two C A is equal to ಐದೈದಲೆ ಇಪ್ಪತ್ತೈದು ಆಯಿತು. ನೆಕ್ಸ್ಟ್ ಬಂತು A square plus B square plus C square plus ಎರಡನ್ನು ಹೊರಗೆ ಹಾಕೋಣ. A B plus B C plus C A is equal to twenty five ಆಯಿತು. ಹಾಗಾದರೆ A square plus B square plus C square two into A plus B plus C A ಅಂದರೆ ನಮಗೆ ಹತ್ತು ಅಂತ ಇದೆ. ಹತ್ತು is equal to ಇಪ್ಪತ್ತೈದು ಆಯಿತು. A square plus B square plus C square ಹತ್ತೆರಡಲೆ ಇಪ್ಪತ್ತು is equal to ಇಪ್ಪತ್ತೈದು ಆಯಿತು. A square plus B square plus C square twenty five minus twenty. A square plus B square plus C square ಅಂದರೆ ಟ್ವೆಂಟಿ ಈ ಕಡೆಗೆ ಹಾಕಿದ್ದೀನಿ. ಅಲ್ಲಿ ಬೆಲೆ ಎಷ್ಟಾಯಿತು? A square plus B square plus C ಸ್ಕ್ವೇರ್ದು five ಆಯಿತು. ಈಗ ಈ ಬೆಲೆ ಏನಿದೆಯಲ್ಲ, ಯಾವುದು ಇಲ್ಲಿ ಕೊಟ್ಟಿರ್ತಕ್ಕಂಥ ಬೆಲೆಯನ್ನು ತಗೊಳ್ಳೋದಾದರೆ ಇದು A cube plus B cube plus C cube minus three A B C. ಇದನ್ನು ಒಂದು ಅಂತ ಇಟ್ಕೊಳ್ಳೋಣ, ಇದನ್ನು ಎರಡು ಅಂತ ತಗೊಳ್ಳೋಣ. ಹಾಗಾದರೆ ಒಂದು ಮತ್ತು ಎರಡರಿಂದ ಏನು ಸಿಗುತ್ತೆ ನೋಡೋಣ. ಇಲ್ಲಿ ಒಂದು ಮತ್ತು ಎರಡರಿಂದ ಬೆಲೆ ಆಗ್ತಕ್ಕಂಥದ್ದು ಅಂದರೆ ಈ A cube plus B cube plus C cube minus three A B C is equal to five into A square plus B square plus C ಸ್ಕ್ವೇರ್ಗೆ ಐದಿದೆ, ಆ ಐದನ್ನು ಹಾಕೋಣ, ಮೈನಸ್ ಟೆನ್ ಆಯಿತು. ಐದು square A plus B plus C ಸ್ಕ್ವೇರ್ಗೆ ಅಂತಂದು ಹೇಳಿದರೆ ಫೈವ್ ಮೈನಸ್ ಟೆನ್, ಅಲ್ಲಿಗೆ ನಮಗೆ ಬೆಲೆ ಬರ್ತಕ್ಕಂಥದ್ದು ಏನು ಬರುತ್ತೆ? Is equal to five into five ಅಂದರೆ ಫೈವ್ ಹತ್ತರ ಐದರಾಗ ಹತ್ತು ಕಳೆದ್ರೆ ಮೈನಸ್ ಐದು is equal to plus into minus minus ಐದು ಐದಲೇ ಇಪ್ಪತ್ತೈದು. ಅಂದರೆ A cube plus B cube plus C cube minus three A B C is equal to minus ಇಪ್ಪತ್ತೈದು ಅಂತಕ್ಕಂಥದ್ದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ. ಇಲ್ಲಿ ನಾವು ಮೇಲೆ ತಗೊಂಡಿದ್ದೀವಿ A plus B plus C is equal to five ಮತ್ತು A B plus B C is equal to C A is equal to ten ಆದರೆ ಈ A cube B cube C cube minus three A B C is equal to minus ಇಪ್ಪತ್ತೈದು ಎಂದು ಸಾಧಿಸಿ ಅಂತ ಇದೆ. ಅದನ್ನು ನಾವು ಇಲ್ಲಿ ತೋರಿಸಿರ್ತಕ್ಕಂಥದ್ದು. ನೆಕ್ಸ್ಟ್ ಇನ್ನೊಂದು ಲೆಕ್ಕ ತಗೊಳ್ಳೋಣ. P of P x square plus five x plus ಆರ್ನ ಅಪವರ್ತನಗಳು ಎಕ್ಸ್ ಮೈನಸ್ ಟು ಮತ್ತು x minus one by two ಆದರೆ P is equal to R ಎಂದು ತೋರಿಸಿ ಅಂತ ಕೇಳಿದ್ದಾನೆ. ಮೊದಲನೇದಾಗಿ ನಮಗೆ ಕೊಟ್ಟಿರ್ತಕ್ಕಂಥದ್ದು ಯಾವುದು? ಬಹುಪದೋಕ್ತಿ P of x is equal to P x square five x plus R. ಅಪವರ್ತನಗಳು ಯಾವುದು? P of x is equal to zero. ಇದು ನಮಗೆ ಶೂನ್ಯದ ಅಪವರ್ತನ ಅಂದರೆ ಜೀರೋ ಇರುತ್ತೆ. ಹಾಗಾಗಿಬಿಟ್ಟು ಇಲ್ಲಿ ಬರ್ತಕ್ಕಂಥದ್ದು x minus two is equal to zero ಆದರೆ x is equal to two ಒಂದು. ಇನ್ನೊಂದು x minus two is equal to zero, x is equal to one by two. ಈ ಎರಡು ಎಕ್ಸ್ಗಳನ್ನು ಈ ಬೆಲೆಯಲ್ಲಿ ಹಾಕೊಳ್ಳೋಣ. ಮೊದಲನೇದು P of two is equal to P of two whole square plus five two plus R is equal to P x square, sorry two. ಈ ಬೆಲೆ ಇಲ್ಲಿ ಬರ್ತಕ್ಕಂಥದ್ದು P of two whole square ಇದೆಯಲ್ಲ, ಇದು ಫೋರ್ ಪಿ ಆಗ್ತಕ್ಕಂಥದ್ದು, ಪ್ಲಸ್ ಐದರಲ್ಲಿ ಹತ್ತು ಪ್ಲಸ್ ಆರು ಇದು ಝೀರೋ. ಹಾಗೆಯೇ ಇದನ್ನು ತಗೊಳ್ಳೋಣ. P of one by two is equal to P one by two square plus five into one by two plus ಆರು is equal to zero. ಅಲ್ಲಿಗೆ ಏನಾಗುತ್ತೆ? ಪಿ ಬೈ ಫೋರ್ ಆಗುತ್ತೆ, plus five by two plus R ಆಯಿತು. ಹಾಗಾದರೆ ನಮಗೆ ಬರ್ತಕ್ಕಂಥದ್ದು ಫೋರ್ ಟು ಆರ್ ಇದೆ. ಇಲ್ಲಿ ನಾವೇನು ತಗೊಳ್ಳೋಣ? ನಾಲ್ಕು ಎರಡು ಇದೆ. ನಾಲ್ಕು ಎರಡಕ್ಕೆ ಲಾಸ ತಗೊಳ್ಳೋದಾದರೆ ಉಳಿತಕ್ಕಂಥದ್ದು ಫೋರ್ ಪಿಯಲ್ಲಿ ಪಿ ಉಳೀತು. ನಾಲ್ಕು ಲಾಸ ತಗೊಂಡ್ಬಿಟ್ರೆ ನಾಲ್ಕು ಪಿ ಎರಡೆರಡಲೆ ಐದೆರಡು ಹತ್ತು ಪ್ಲಸ್ ಫೋರ್ ಆರ್. ಅಲ್ಲಿಗೇನಾಯಿತು? P plus ten plus four R four into zero. ಅಲ್ಲಿಗೆ ಬರ್ತಕ್ಕಂಥ ಬೆಲೆ ಝೀರೋ ಆಗುತ್ತೆ. ಉಳಿತಕ್ಕಂಥದ್ದು ನಮಗೆ P plus ten plus four R is equal to zero ಆಯಿತು. ಆದರೆ P plus four R is equal to minus ten ಅಂತ ತಗೋಬೋದು. ಹಾಗಾದರೆ ಇಲ್ಲಿ ಬೆಲೆ ಬರ್ತಕ್ಕಂಥದ್ದು ನಮಗೆ four P plus ten plus R ಇದೆ ಒಂದು. ಇದನ್ನು ತಗೊಂಡ್ರೆ ನಮಗೆ P plus four R is equal to minus ten. ಇಲ್ಲೂ ಕೂಡ ನಮಗೆ four P plus R is equal to minus ten ಅಂತ ತಗೋಬೋದು. ಅವಾಗ ಎಡಗಡೆ ಭಾಗ ಎರಡೂ ಕೂಡ ಒಂದೇ ಆಗುತ್ತೆ. ಇದನ್ನು ಒಂದು ಅಂತ ಇಟ್ಕೊಳ್ಳೋಣ, ಇದನ್ನು ಎರಡು ಅಂತ ತಗೋಣ. ಒಂದು ಮತ್ತು ಎರಡರಿಂದ ಮೈನಸ್ ಟೆನ್ ಮೈನಸ್ ಟೆನ್, ಅಲ್ಲಿಗೆ ಫೋರ್ ಪಿ ಪ್ಲಸ್ ಆರ್, ಇಲ್ಲಿ P plus four R. Four P ಇದು ಈ ಕಡೆ ಬಂದರೆ ಮೈನಸ್ ಪಿ, ಫೋರ್ ಆರ್ ಇದು ಈ ಕಡೆ ಬಂದರೆ ಮೈನಸ್ ಆರ್. ಅಲ್ಲಿ three P is equal to three R, three three cancel, P is equal to R. ಇದು ನಮಗೆ ಬೇಕಾಗಿರ್ತಕ್ಕಂಥ ಬೆಲೆ. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಬೇರೆ ರೀತಿಯಾಗಿರ್ತಕ್ಕಂಥ ಅನ್ವಯಿಕ ಪ್ರಶ್ನೆಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.